ಇರುವೆ ಬೆಡಂಗನ ಸಾಹಸ, ವ್ಯಕ್ತಿತ್ವ ಮತ್ತು ದಾನ ಗುಣದ ವರ್ಣನೆ. ಇದಕ್ಕಾಗಿಯೇ ರನ್ನ ಪಂಪನಿಂದ ಪ್ರಭಾವಿತನಾಗಿದ್ದು ಸುಸ್ಪಷ್ಟವಾಗಿದೆ. ಆದರೂ ಪಂಪನನ್ನು ಗದಾಯುದ್ಧ ಕೃತಿಯಲ್ಲಿ ವಿಕ್ರಮಾರ್ಜುನ ವಿಜಯ ಮಾದರೆ ನೋಡಿ, ಟೈಟಲ್ ಲೋಕಕ್ಕೆ ಪರಿಚಿತವಾಗಿವೆ ಅಂತ. ಎಂಟನೆಯ ಪದ್ಯದಲ್ಲಿ ವಾಲ್ಮೀಕಿ ಮಹಾಕವಿಗಳಿಂದ ರಾಮಾಯಣ ಮತ್ತು ಮಹಾಭಾರತಗಳು ಪ್ರಸಿದ್ಧಿ ಪಡೆದವು. ಲಲಿತ ಆಯಾ ಕವಿಯ ಬದುಕಿನ ಹಲವು ಅಂಶಗಳು ಮತ್ತು ಅವರ ಕಾವ್ಯದ ಸ್ವರೂಪ ನಮಗೆ ವಿದಿತವಾಗುತ್ತದೆ. ಈ ಬೆಳಗುವ ದೀಪ ಕುಂದದೆ ಪ್ರಜ್ವಲಿಸುವ ಹಾಗೆ ಜಗದ ಜನರೆಲ್ಲ ಕೊಂಡು ಹೋದರು ಕೊರತೆ ಮಾಡದೆ ದಾನಗೈದು ಮೆರವ. ಭೀಮಸೇನ ಬೇರೆಯಲ್ಲ, ಸತ್ಯಾಶ್ರಯ ಇರುವೆ ಬೆಡಂಗ ಬೇರೆಯಲ್ಲ. ಕೃತಿಯುದ್ದಕ್ಕೂ ಹೀಗೆ ನನ್ನ ಬಗ್ಗೆ ಅವನು
ಇವೆರಡು ಅದಾವ್ರಲ್ಲ.
ಇರುವೆ ಬೆಡಂಗನ ಸಾಹಸ, ವ್ಯಕ್ತಿತ್ವ ಮತ್ತು ದಾನ ಗುಣದ ವರ್ಣನೆ. ಇದಕ್ಕಾಗಿಯೇ ರನ್ನ ಪಂಪನಿಂದ ಪ್ರಭಾವಿತನಾಗಿದ್ದು ಸುಸ್ಪಷ್ಟವಾಗಿದೆ. ಆದರೂ ಪಂಪನನ್ನು ಗದಾಯುದ್ಧ ಕೃತಿಯಲ್ಲಿ ವಿಕ್ರಮಾರ್ಜುನ ವಿಜಯ ಮಾದರೆ ನೋಡಿ, ಟೈಟಲ್ ಲೋಕಕ್ಕೆ ಪರಿಚಿತವಾಗಿವೆ ಅಂತ. ಎಂಟನೆಯ ಪದ್ಯದಲ್ಲಿ ವಾಲ್ಮೀಕಿ ಮಹಾಕವಿಗಳಿಂದ ರಾಮಾಯಣ ಮತ್ತು ಮಹಾಭಾರತಗಳು ಪ್ರಸಿದ್ಧಿ ಪಡೆದವು. ಲಲಿತ ಆಯಾ ಕವಿಯ ಬದುಕಿನ ಹಲವು ಅಂಶಗಳು ಮತ್ತು ಅವರ ಕಾವ್ಯದ ಸ್ವರೂಪ ನಮಗೆ ವಿದಿತವಾಗುತ್ತದೆ. ಈ ಬೆಳಗುವ ದೀಪ ಕುಂದದೆ ಪ್ರಜ್ವಲಿಸುವ ಹಾಗೆ ಜಗದ ಜನರೆಲ್ಲ ಕೊಂಡು ಹೋದರು ಕೊರತೆ ಮಾಡದೆ ದಾನಗೈದು ಮೆರವ. ಭೀಮಸೇನ ಬೇರೆಯಲ್ಲ, ಸತ್ಯಾಶ್ರಯ ಇರುವೆ ಬೆಡಂಗ ಬೇರೆಯಲ್ಲ. ಕೃತಿಯುದ್ದಕ್ಕೂ ಅಲ್ಲಲ್ಲಿ ಇಬ್ಬರನ್ನು ಅಭಿನ್ನವಾಗಿ ಸಮೀಕರಿಸಿ ತನ್ನ ಆಶ್ರಯದಾತನಾದಂತಹ ಹೀಗೆ ನನ್ನ ಬಗ್ಗೆ ಅವನು
ಇವೆರಡು ಅದಾವ್ರಲ್ಲ.